ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕು ನಗರದಲ್ಲಿ ಇಂದು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ವತಿಯಿಂದ ಇಂದು ಮಾನ್ಯ ತಹಶೀಲ್ದಾರ್ ಅವರಿಗೆ ಹಾಗೂ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರು ಇವರಿಗೆ ಮನವಿ ಪತ್ರವನ್ನ ಸಲ್ಲಿಸಲಾಯಿತು. ಕಳೆದ ಮೂರು ದಿನಗಳಿಂದ ಸತತವಾಗಿ ಭಾರೀ ಆನೆಕಲ್ಲು ಮಳೆ ಹಾಗೂ ರಭಸವಾಗಿ ಗಾಳಿ ಬೀಸುವುದರಿಂದ ಸುರಪುರ, ಬಿಜಸಾಪುರ, ದೇವಿಕೇರ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಲ್ಲಿರುವ ಕೆಲವು ವಿದ್ಯುತ್ ಕಂಬಗಳು ತುಂಬಾ ಹಳೆಯದ್ದಾಗಿದ್ದರಿಂದ ವೈರ್ಗಳು ಬಹಳಷ್ಟು ಡ್ಯಾಮೇಜ್ ಆಗಿವೆ. ಇದರಿಂದ ನಿವಾಸಿಗಳು ಯಾವಾಗ ಏನಾಗುತ್ತೆ ಎಂಬ ಆತಂಕದಲ್ಲಿದ್ದಾರೆ. ಆದ್ದರಿಂದ ತಾವುಗಳು ದಯವಿಟ್ಟು ಇದಕ್ಕೆ ಗಮನಹರಿಸಿ ಕೂಡಲೇ ಸಂಬಂಧಪಟ್ಟ ಜೆಸ್ಕಾಂ ಅಧಿಕಾರಿಗಳೊಂದಿಗೆ ಮಾತನಾಡಿ ಪರಿಶೀಲನೆ ನಡೆಸಿ ಹೊಸದಾಗಿ ವಿದ್ಯುತ್ ಕಂಬಗಳು, ವೈರ್ಗಳು ಅಳವಡಿಸಬೇಕೆಂದು ಮನವಿ ಪತ್ರವನ್ನ ಸಲ್ಲಿಸುತ್ತಿದ್ದೇವೆ. ನಮ್ಮ ಮನವಿಗೆ ಸ್ಪಂದಿಸದೇ ಇದ್ದರೆ, ನಿರ್ಲಕ್ಷ್ಯ ತೋರಿಸಿದರೆ ಮುಂದಿನ ದಿನಮಾನಗಳಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುತ್ತದೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಸುರಪುರ ತಾಲೂಕು ಅಧ್ಯಕ್ಷರಾದ ನಿಂಗಪ್ಪ ನಾಯಕ ಬಿಜಸಾಪುರ ತಿಳಿಸಿದರು. ಈ ಸಂದರ್ಭದಲ್ಲಿ ನಿಂಗಪ್ಪ ನಾಯಕ ಬಿಜಸಾಪುರ, ಮಲ್ಲಪ್ಪ ಶ್ರೀನಿವಾಸಪುರ, ಮಹಮ್ಮದ್ ರಂಗನ್ಪೇಟೆ, ಸರವಾರ್ಕರ್, ಎಂಡಿ ಹಾಸಿಫ್, ನಿಂಗಣ್ಣ ಸತ್ಯಂಪೇಟೆ ಉಪಸ್ಥಿತರಿದ್ದರು.
ಒಂದು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕ ಪ್ರವೀಣ್ ಶೆಟ್ಟಿ ಬಣದ ವತಿಯಿಂದ ಒಂದು ಮನವಿ ಕೊಡುತ್ತಿದ್ದೇವೆ. ಏನಂದರೆ, ಮಾನ್ಯ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು, ಡಬಲ್ ಜೆಸ್ಕಾಂ ಸುರಪುರ ತಾಲೂಕು, ಸುರಪುರ, ಜಿಲ್ಲೆ ಯಾದಗಿರಿ. ವಿಷಯ: ಸುರಪುರ ತಾಲೂಕಿನ ಬಿಜಾಪುರ ಗ್ರಾಮದಲ್ಲಿರುವ ಕೆಲವು ವಿದ್ಯುತ್ ಕಂಬಗಳು ಹಳೆಯದಾಗಿರುವುದರಿಂದ ಡ್ಯಾಮೇಜ್ ಆಗಿದ್ದು, ಕೂಡಲೇ ಸದರಿ ವಿದ್ಯುತ್ ಕಂಬಗಳನ್ನು ತೆರವುಗೊಳಿಸಿ ನೂತನ ವಿದ್ಯುತ್ ಕಂಬಗಳನ್ನು ಅಳವಡಿಸಿ ಒದಗಿಸಿ ಅನುಕೂಲ ಮಾಡಿಕೊಡುವ ಬಗ್ಗೆ. ಮಾನ್ಯರೇ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಪರ ಸಂಘಟನೆಗಳ ಒಕ್ಕಟ್ಟು ಪ್ರವೀಣ್ ಶೆಟ್ಟಿ ಬಣ, ತಾಲೂಕು ಘಟಕ ಸುರ್ಪುರ್, ತಾಲೂಕು ಸುರ್ಪುರ್, ಜಿಲ್ಲೆ ಯಾದಗಿರಿ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಕಳೆದ ಮೂರು ದಿನಗಳ ಹಿಂದೆ ಬೀಸಿದ ಭಾರೀ ಆನೆಕಲ್ಲು ಮಳೆ ಗಾಳಿಯಿಂದ ಸುರ್ಪುರ್ ತಾಲೂಕಿನ ಬಿಜಾಪುರ ಗ್ರಾಮದಲ್ಲಿರುವ ಕೆಲವು ವಿದ್ಯುತ್ ಕಂಬಗಳು ಹಳೆಯದಾಗಿರುವುದರಿಂದ ಡ್ಯಾಮೇಜ್ ಆಗಿದ್ದು ಹಾಗೂ ವಿದ್ಯುತ್ ತಂತಿಗಳು ಕೂಡಲೇ ಶಿಥಿಲಗೊಂಡಿರುತ್ತವೆ. ಇದರಿಂದ ಯಾವ ಸಮಯದಲ್ಲಿ ಏನಾಗುತ್ತದೆಂಬ ಇಲ್ಲಿನ ನಿವಾಸಿಗಳು ಪ್ರಾಣಾಂತಕದಲ್ಲಿರುತ್ತಾರೆ. ಆದ್ದರಿಂದ ದಯಾಳುಗಳಾದ ತಾವುಗಳು ಸದರಿ ವಿಷಯವನ್ನು ಕೂಲಂಕುಷವಾಗಿ, ಸ್ಥಾನಿಕವಾಗಿ ಪರಿಶೀಲಿಸಿ ಹಾಗೂ ಗಂಭೀರವಾಗಿ ಪರಿಗಣಿಸಿ ಕೂಡಲೇ ಸದರಿ ವಿದ್ಯುತ್ ಕಂಬಗಳನ್ನು ತೆರವುಗೊಳಿಸಿ ನೂತನ ವಿದ್ಯುತ್ ಕಂಬಗಳನ್ನು ಅಳವಡಿಸಿ ಅನುಕೂಲ ಮಾಡಿಕೊಡಬೇಕೆಂದು ಮಾನ್ಯರಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ. ಒಂದು ವೇಳೆ ಈ ನಮ್ಮ ಮನವಿಗೆ ಸರಿಯಾಗಿ ಸ್ಪಂದಿಸದಿದ್ದರೆ ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟ ಹಮ್ಮಿಕೊಳ್ಳಲು ಅನಿವಾರ್ಯವಾಗುತ್ತದೆ ಎಂದು ಬೇಡಿಕೊಳ್ಳುತ್ತೇವೆ. ಕಾರಣ ನಮ್ಮ ತಾಲೂಕಾ ಘಟಕ ಕಡೆಯಿಂದ ಸುಮಾರು.
ಕಷ್ಟದಲ್ಲಿರ್ತಕ್ಕಂಥ ರೈತರಿಗೆ ಸರ್ಕಾರದಿಂದ ಒಂದು ಸಹಾಯಧನ ಒದಗಿಸಬೇಕು. ಕೂಡಲೇ ಸಂಬಂಧಪಟ್ಟಂಥ ಅಧಿಕಾರಿಗಳು ಆ ಸ್ಥಳವನ್ನು ಪರಿಶೀಲನೆ ಮಾಡಿ ಈ ಒಂದು ರೈತರಿಗೆ ಸಹಾಯಧನ ನೀಡಬೇಕೆಂದು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ವತಿಯಿಂದ ನಾವು ತುಂಬ ಹೃದಯದಿಂದ ಕೇಳಿಕೊಳ್ಳುತ್ತೇವೆ. ಒಂದು ವೇಳೆ ನಮ್ಮ ಮನವಿಗೆ ಈ ಸ್ಪಂದಿಸದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಿನಾದ್ಯಂತ ನಮ್ಮ ಸಂಘಟನೆಯಿಂದ ಉಗ್ರ ಹೋರಾಟವನ್ನು ಮಾಡಿಕೊಡಲಾಗುತ್ತದೆ ಎಂದು ಈ ಎಚ್ಚರಿಕೆಯನ್ನೇ ನೀಡುತ್ತಾ ನಮ್ಮ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ನಮ್ಮ ಒಂದು ಮನವಿಯನ್ನು ನೀಡುತ್ತಿದ್ದೇವೆ.
ಏ ನೀನು.
ಮತ್ತು ಈಗ ನಾವು ಬೇಡಿಕೊಳ್ಳೋದೇನೆಂದರೆ, ಆ ಕಂಬಗಳನ್ನು ತೆಗೆದು ಹೊಸ ಕಂಬಗಳನ್ನು ಹಾಕಿ ಆ ವೈರುಗಳನ್ನು ಸರಿಯಾಗಿ ಬಿಗಿದು ಮುಂದೆ ಆಗತಕ್ಕಂಥ ಒಂದು ಅನಾಹುತಗಳನ್ನು ತಪ್ಪಿಸಬೇಕೆಂದು ಎಲ್ಲ ಊರಿನ ನಾವು ಗ್ರಾಮಸ್ಥರ ಕಡೆಯಿಂದ ನಾವು ನಮ್ಮ ಸಂಘಟನೆ ಕಡೆಯಿಂದ ಕೇಳುತ್ತೇವೆ. ಮತ್ತು ತಾಲೂಕಿನಾದ್ಯಂತ ಗ್ರಾಮಗಳಲ್ಲಿ ಭತ್ತವನ್ನು ಅನೇಕ ಬೆಳೆಗಳನ್ನು ನಾಶವಾಗಿರ್ತವೆ. ಮಾನ್ಯ ತಹಶೀಲ್ದಾರ್ ಸಾಹೇಬರು ಕೂಡ ನಾವು ತಾಲೂಕು ವತಿಯಿಂದ ಒಂದು ಮನವಿ ಕೊಟ್ಟಿದ್ದೇವೆ. ಆ ಒಂದು ಬೆಳೆಯನ್ನು ಒಂದು ಸಮಕ್ಷ ಒಂದು ಪರಿಶೀಲನೆ ಮಾಡಿ ಆ ಕಷ್ಟದಲ್ಲಿರ್ತಕ್ಕಂಥ ಆ ರೈತರಿಗೆ ಒಂದು ಪರಿಹಾರಧನ ಒದಗಿಸಬೇಕೆಂದು ನಾವು ಈ ನಮ್ಮ ತಾಲೂಕು ವತಿಯಿಂದ ಕೇಳಿಕೊಳ್ಳುತ್ತೇವೆ. ತಹಶೀಲ್ದಾರ್ ಸಾಹೇಬರಿಗೂ ಮತ್ತು ಜೆಸ್ಕಾಂ ಅಧಿಕಾರಿಗಳು ಮಾನ್ಯ ಸಹಾಯಕ ಅಭಿಯಂತರವರಿಗೆ ನಮ್ಮ ತಾಲೂಕು ವತಿಯಿಂದ ಮನವಿ ಪತ್ರವನ್ನು ಸಲ್ಲಿಸಿರ್ತೇವೆ. ಈ ಮನವಿ ಪತ್ರವನ್ನು ಸ್ಪಂದಿಸಬೇಕೆಂದು ನಾವು ಕೇಳಿಕೊಳ್ಳುತ್ತೇವೆ. ನಮ್ಮ ಮನವಿ ಪತ್ರವನ್ನು ಸ್ಪಂದಿಸದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ನಾವು ನಮ್ಮ ಸಂಘಟನೆ ಕಡೆಯಿಂದ ಉಗ್ರ ಹೋರಾಟವನ್ನು ಹಾಕಿಕೊಳ್ಳಲಾಗುತ್ತದೆ ಎಂದು ನಮ್ಮ ತಾಲೂಕು ಕಡೆಯಿಂದ ಎಚ್ಚರಿಕೆ ನೀಡುತ್ತಿದ್ದೇವೆ.